ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು, ಹಾಗೆಯೇ ಚಿತ್ರತಂಡದವರಿಗೂ ನನ್ನ ಶುಭ ಹಾರೈಕೆಗಳು. ಈ ಚಿತ್ರ ಪ್ರಾರಂಭ ಆಗುವ ಮುನ್ನವೇ ನನಗೆ ಇಬ್ಬರು ಚಿರಪರಿಚಿತರು, ಒಬ್ಬರು ವಿಜಯ್ ಭಾರದ್ವಾಜ್ ಅವರು ಮತ್ತು ನಿರ್ಮಾಪಕ ಶ್ರೀನಿವಾಸ್ ಅವರು. ಶ್ರೀನಿವಾಸ್ ಅವರು ನಿರ್ಮಾಪಕರಾಗ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅಥವಾ ಯಾರು ಅಂದ್ಕೊಂಡಿರಲಿಲ್ಲ, ಅಥವಾ ಸ್ವತಃ ಶ್ರೀನಿವಾಸ್ ಅವರೇ ಅಂದ್ಕೊಂಡಿರಲಿಲ್ಲ ಅನಿಸುತ್ತೆ. ಶ್ರೀನಿವಾಸ್ ಅವರು ಹೇಗೆ ಪರಿಚಯ ಅಂತಂದರೆ, ಅವರು ಆಗಲೇ ಹೇಳಿದರು, ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಲಿರಿಕ್ಸ್ ಬರೆಯುವಂತಹ ಒಂದು ಕಾರ್ಯಾಗಾರದಲ್ಲಿ ಅವರು ಭಾಗವಹಿಸಿದ್ರು ಅಂತ. ಆಗ ಪಾಠ ಮಾಡೋಕ್ಕೆ ನಾನು ಇದ್ದೆ ಅಲ್ಲಿ. ಅಲ್ಲಿ ತುಂಬ ಮಂದಿ ವಿದ್ಯಾರ್ಥಿಗಳಿದ್ದರು. ನಾವು ಟ್ಯೂನ್ ಕೊಡ್ತಾಯಿದ್ವಿ. ಟ್ಯೂನ್ ಕೊಟ್ಟರೆ ಅದಕ್ಕೆ ಸಾಹಿತ್ಯ ಹೇಗೆ ಬರೆಯೋದು ಅಂತ ಒಂದು ಡಮ್ಮಿ ಸಾಹಿತ್ಯ ಬರೆದು ತೋರಿಸೋದು, ಆಮೇಲೆ ಉಳಿದವರು ಬರಿತಾಯಿದ್ರು. ಅದು ಎಲ್ಲರಿಗಿಂತ ಚೆನ್ನಾಗಿ ಬರಿತಾ ಇದ್ದಿದ್ದು ಶ್ರೀನಿವಾಸ್ ಅವರು. ಆವಾಗ ಅಂದ್ಕೊಂಡೆ, ಇವರು ಮುಂದೆ ಒಳ್ಳೆ ಚಿತ್ರ ಸಾಹಿತಿ ಆಗ್ತಾರೆ ಅಂತ. ಹಾಗೆಯೇ ಒಂದು ಚಿತ್ರಕ್ಕೆ ನಾನು ಅವ್ರ ಕೈಲಿ ಬರೆಸಿದ್ದೆ. ಆ ಸಿನಿಮಾ ಸ್ವಲ್ಪ ಮುಂದಕ್ಕೆ ಹೋಯಿತು, ಅದಾಗಲಿಲ್ಲ. ಬಟ್ ಅವ್ರಿಗೆ ಒಳ್ಳೆಯ ಚಿತ್ರ ಸಾಹಿತಿಯಾಗಿ ಆಗುವಂಥ ಎಲ್ಲ ಲಕ್ಷಣ ಅವರಲ್ಲಿತ್ತು. ಅದಾದಮೇಲೆ ಗ್ಯಾಪ್ ಆಯಿತು. ಈ ನಡುವೆ ವಿಜಯ್ ಭಾರದ್ವಾಜ್ ಅವರು ಒಂದು ಕಿರುಚಿತ್ರ ಮಾಡಿ ನನಗೆ ತೋರಿಸಿದರು. ಸ್ನೇಹಿತರ ಮೂಲಕ ಅವರು ಪರಿಚಯ ಆದರು. ಆಮೇಲೆ ಅವರು ಆ ಕಿರುಚಿತ್ರ ಮಾಡಿ ತೋರಿಸಿದ ಮೇಲೆ ಅದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅದರಲ್ಲಿ ಸಹಜ ಅಭಿನಯ, ವಿಜಯ್ ಅವರ ಅಭಿನಯ, ಅದು ಅವರು ಆ್ಯಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತೇ ಆಗಲ್ಲ, ಅಷ್ಟು ಸಹಜವಾಗಿ ಆ ಪಾತ್ರಕ್ಕೆ ಹೊಂದ್ಕೊಂಡವರು ಪಾತ್ರ ಮಾಡಿದರು ಆ ಕಿರುಚಿತ್ರದಲ್ಲಿ. ಅದಾದಮೇಲೆ ತುಂಬ ಆತ್ಮೀಯರಾದರು. ನಮ್ಮ ನಾಗರಾಜ ರಾಯರು ಹೇಳಿದಾಗೇನೆ ಒಂದು ಅಂಬಾಸಡರ್ ಕಾರ್, ಮಂಜಯ್ಯನವರು ಅದೇ ವಿಚಾರ ಹೇಳಿದ್ರು. ಅದು ನನಗೆ ಕುತೂಹಲ, ಇವರಿಗೆ ಈ ಅಂಬಾಸಡರ್ ಕಾರ್ ಮೇಲೆ ಹೇಗೆ ಪ್ರೀತಿ ಅಂತ ಮಾತಾಡ್ತಾ ಮಾತಾಡ್ತಾ ಮೈಸೂರು ಬಗ್ಗೆ ಅವರಿಗಿದ್ದ ಒಲವು, ಮೈಸೂರಲ್ಲಿ ಈ ಹಳೆಯ ಒಂದು ಈ ಆ್ಯಂಟಿಕ್ ಅಥವಾ ಒಂದು ಹಳೆಯ ಕಟ್ಟಡಗಳಿರ್ತಾವಲ್ಲ, ಅದೆಲ್ಲ ನಾಶ ಆಗ್ತಾ ಇದೆ ಅಂತ ಒಂದು ಅವರ ಕಾಳಜಿ. ಅದು ನೋಡಿ ನನಗೆ ತುಂಬ ಅವ್ರ ಬಗ್ಗೆ ಎಷ್ಟೊಂದು ಒಂದು ಅಂತಃಕರಣ ಇರುವಂಥ ವ್ಯಕ್ತಿ ಇವರು ವಿಜಯ್ ಅಂತ ನನಗನ್ನಿಸ್ತು. ಆಮೇಲೆ ಅವರು ಈ ಥರ ಒಂದು ನಮೋ ವೆಂಕಟೇಶ ಅಂತ ಒಂದು ಕತೆ ಮಾಡಿದ್ದೀನಿ, ಇದಕ್ಕೆ ನೀವೆಲ್ಲ ನಮಗೆ ಜೊತೆಯಲ್ಲಿ ಇರಬೇಕು ಅಂತ.
ನಾನು ಹಾಡು ಬರೆಯೋಕ್ಕೆ ಸಾಧ್ಯ. ಆಮೇಲೆ ಅದಾದಮೇಲೆ ಅವರು ಶುರುವಾಗುವ ಸಮಯದಲ್ಲಿ, ಸಂಗೀತ ಹಾಡುಗಳ ಸಂಯೋಜನೆಯ ಸಮಯದಲ್ಲಿ ನನಗೆ ಶರತ್ ಆರೋಹಣ ಅವರ ಪರಿಚಯ ಆಯಿತು. ಶರತ್ ಆರೋಹಣ ಇಲ್ಲೇ ಇದ್ದಾರೆ. ಇವರು ಅದ್ಭುತ ವಾದ್ಯಗಾರ, ಸಂಗೀತಗಾರ. ಆಮೇಲೆ ಶಾಸ್ತ್ರೀಯ ಸಂಗೀತವನ್ನು ಚೆನ್ನಾಗಿ ಅರೆದು ಕುಡಿದಂಥವರು. ಕೀಬೋರ್ಡ್ ನುಡಿಸಿದರೆ ಅಷ್ಟು ಲೀಲಾಜಾಲವಾಗಿ ನುಡಿಸ್ತಾರೆ. ಹಾಗೆಯೇ ಮೌತ್ ಆರ್ಗನ್ನಲ್ಲೂ ಕೂಡ ಎಲ್ಲ ಹಳೆಯ ಹಾಡುಗಳನ್ನು ಅಷ್ಟು ಸೊಗಸಾಗಿ ನುಡಿಸ್ತಾರೆ. ಒಳ್ಳೆಯ ವಾದ್ಯಗಾರ, ಸಂಗೀತದ ಒಂದು ನಾಲೆಜ್ ಇರುವಂಥ ಹುಡುಗ. ಇವರು ಇದಕ್ಕೆ ಹಾಡುಗಳನ್ನು ಚೆನ್ನಾಗಿ ಕಂಪೋಸ್ ಮಾಡಿದ್ರು. ನನಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ಒಂದು ಹಾಡು ಶೀರ್ಷಿಕೆ ಗೀತೆ ನನಗೆ ಬರೆದು ಕೊಟ್ಟರು. ಹಾಗೆಯೇ ಹೋಗ್ತಾ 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 ಆಮೇಲೆ ಹಿನ್ನೆಲೆ ಸಂಗೀತದ ವಿಚಾರ ಬಂದಾಗ ನಾನು ಅವರಿಗಿದು ಹೊಸ್ತು, ನನಗೆ ಒಂದು 150 ಸಿನಿಮಾಕ್ಕೆ ಮಾಡಿದಂಥ ಅನುಭವ ಇದ್ದರಿಂದ ಯಾವ್ಯಾವ ಥರ ಮಾಡ್ಬೋದು ಸಣ್ಣ ಪುಟ್ಟ ಸಲಹೆಗಳನ್ನ ಕೊಡ್ತಾಯಿದ್ದೆ. ಆವಾಗ ಅವರ ಆ ಒಂದು ಸ್ಟುಡಿಯೋಗೆ ಹೋಗ್ತಾಯಿದ್ದೆ. ಅಲ್ಲಿ ನಮ್ಮ ನಾಗರಾಜರಾಯರು ಹೇಳಿದ್ರು, ಎಲ್ಲ ಕೆಲಸವನ್ನು ಮಾಡ್ತಾರೆ ಅಂತ ಮಂಜಯ್ಯನವರು ಹೇಳಿದ್ರು. ಇನ್ನೊಂದು ಕೆಲಸ ಅವರು ಬಿಟ್ಟಿದ್ದರು, ಬಾಣಸಿಗನ ಕೆಲಸನೂ ಮಾಡಿದ್ದಾರೆ ವಿಜಯ್ ಅವರು. ಒಳ್ಳೆ ರೀತಿಯಲ್ಲಿ ಉಪ್ಪಿಟ್ಟು ಪಲಾವು ಎಲ್ಲ ಮಾಡಿ ನಮಗೆ ತಿನ್ನಿಸ್ತಿದ್ರು. ಸೊ ಹಾಗೆ ಉಪ್ಪಿಟ್ಟು ತಿಂತ ಅವರು ಮಾಡಿದಂತಹ ಅತ್ಯುತ್ತಮ ಚಹಾವನ್ನು ಕುಡಿಯುತ್ತಾ ನಾವು ಈ ಇದರಲ್ಲಿ ಈ ಹಿನ್ನೆಲೆ ಮಸಾಲೆ ಟೀ ಇದನ್ನೆಲ್ಲ ಕುಡಿತಾ ಈ ಒಂದು ಹಿನ್ನೆಲೆ ಸಂಗೀತದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಹೀಗೆ ಕಾಲ ಕಳೀತಾ ತುಂಬ ಒಳ್ಳೆಯ ಟೀಮ್ ಇದು, ತುಂಬ ಹಾರ್ಡ್ ವರ್ಕ್ ಮಾಡುವಂತಹ ಟೀಮ್ ಅವರು. ಎಲ್ಲರೂ ಸಿನಿಮಾಗೋಸ್ಕರ ಉಸಿರಾಡುವಂತಹ ವ್ಯಕ್ತಿಗಳು. ಯಾಕಂದರೆ ಇವತ್ತು ಸಿನಿಮಾ ಮಾಡೋರು ಕೆಲವರು ಬರ್ತಾರೆ, ಗೊತ್ತು ಗುರಿ ಇರೋದಿಲ್ಲ, ಕೆಲವರು ಶೋಕಿಗಾಗಿ ಬರ್ತಾರೆ. ಆದರೆ ಇದು ಆ ಥರ ಅಲ್ಲ. ಇವರ ಇದು ಒಂದು ಇವರಿಗೆ ಒಂದು ಗುರಿ ಇದೆ, ಒಳ್ಳೆ ಗುರಿ ಇದೆ. ನಿರ್ದೇಶಕ ವಿಜಯ್ ಅವರಿಗೂ ಒಂದು ಒಳ್ಳೆಯ ಗುರಿ ಇದೆ, ನಿರ್ಮಾಪಕ ಶ್ರೀನಿವಾಸ್ ಅವರಿಗೂ ಒಂದು ಒಳ್ಳೆಯ ಗುರಿ ಇದೆ. ಹಾಗಾಗಿ ಇಡೀ ಟೀಮ್ನವರಿಗೂ ಕೂಡ, ಇಡೀ ಟೀಮ್ ಹೆಂಗಿದೆ ಅಂದರೆ ಒಂದು ಮನೆಯವ್ರ ಥರ ಇದ್ದಾರೆ. ಇಲ್ಲಿ ಇಷ್ಟು ಜನ ಇದ್ದಾರೆ, ಎಲ್ಲ ಕಲಾವಿದರು, ತಂತ್ರಜ್ಞರು ಎಲ್ಲ ಒಂದು ಮನೆಯವ್ರ ಥರ ಇದ್ದಾರೆ. ಆ ಥರ ಕೆಲಸ ಮಾಡಿದ್ದಾರೆ ಈ ಒಂದು ನಮೋ ವೆಂಕಟೇಶಕ್ಕಾಗಿ. ಹಾಗಾಗಿ ನಾನು ಈ ಒಳ್ಳೆಯ ಮನಸ್ಸಿನ ಇಡೀ ಟೀಮ್ಗೂ, ಶ್ರೀನಿವಾಸ್ ಅವರಿಗೂ, ವಿಜಯ್ ಭಾರದ್ವಾಜ್ ಅವರಿಗೂ ಯಶಸ್ಸನ್ನು ಹಾರೈಸ್ತೀನಿ, ಶುಭ ಹಾರೈಸ್ತೀನಿ. ನಮೋ ವೆಂಕಟೇಶ ಚಿತ್ರಕ್ಕೆ ವೆಂಕಟೇಶ್ವರನ ಅನುಗ್ರಹ ಆಗಲಿ, ಎಲ್ಲರಿಗೂ ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ, ಹಾಗೆ ನನ್ನ ಪ್ರೀತಿಯ ಶರತ್ ಆರೋಹಣ, ಸಾರಿ, ಶರತ್ ಆರೋಹಣ ಅವರಿಗೂ ನಾನು ಶುಭ ಕೋರ್ತೀನಿ. ಅವರ ಕೈಗೆ ಇನ್ನಷ್ಟು ಸಿನಿಮಾಗಳು ಬರಲಿ ಸಂಗೀತ ನಿರ್ದೇಶನಕ್ಕೆ. ಹಾಗೆ ವಿಜಯ್ ಭಾರದ್ವಾಜ್ ಅವರು ನಾಯಕ ನಟ ಕಮ್ ನಿರ್ದೇಶಕ ಆಗಿ ಇನ್ನಷ್ಟು ಸಿನಿಮಾಗಳಲ್ಲಿ ಮಾಡಲಿ, ಕೆಲಸ ಮಾಡಲಿ. ಹಾಗೆ ಶ್ರೀನಿವಾಸ್ ಅವರಿಗೂ ಕೂಡ ಇನ್ನಷ್ಟು ಸಿನಿಮಾ ಮಾಡುವಷ್ಟು ಹಣ ಈ ಚಿತ್ರದ ಮೂಲಕ ಬರಲಿ. ಇಂಥ ನಿರ್ಮಾಪಕರು ಚಿತ್ರರಂಗಕ್ಕೆ ಭಾಳ ಅವಶ್ಯಕತೆ ಇದ್ದಾರೆ. ಯಾಕಂದರೆ ನಿಷ್ಠೆಯಿಂದ ನಿರ್ಮಾಣ ಮಾಡುವಂಥವರು ಸಿಗೋದು ಕಡಿಮೆ. ಹಾಗಾಗಿ ಶ್ರೀನಿವಾಸ್ ಅವರಿಗೂ ನಾನು ಶುಭ ಕೋರ್ತೀನಿ. ಟೋಟಲ್ ಆಗಿ ಎಲ್ರಿಗೂ ನಮೋ ವೆಂಕಟೇಶ ತಂಡಕ್ಕೆ ನಾನು ಶುಭ ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಪಾತ್ರದ ಹೆಸರು ಬಂದ್ಬಿಟ್ಟು ರಶ್ಮಿ ಅಂತ ಹೇಳಿ. ನಾನೊಂದು ಆರ್ಕಿಟೆಕ್ಟ್ ಸ್ಟೂಡೆಂಟ್ ಆಗಿರ್ತೀನಿ. ಪಾತ್ರ ಬಂದ್ಬಿಟ್ಟು ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇರುವಂಥ, ಹಾಗೆಯೇ ಒಂದು ಒಳ್ಳೆ ಗ್ರಾಫ್ ಇರುವಂಥದ್ದು. ಯಾಕಂತಂದರೆ ನನ್ನನ್ನು ನೋಡಿರೋರು ಸೀರಿಯಲಲ್ಲಿ ಒಂದೇ ತುಂಬ ಮುಗ್ಧೆಯಾಗಿ ಇರ್ತೀನಿ, ಇಲ್ಲ ತುಂಬ ಕೋಪಿಷ್ಟೆ ಆಗಿರ್ತೀನಿ. ಇಲ್ಲಿ ಎರಡೂ ಕೂಡ ಇದೆ. ಒಂದು ಏನಂತೀವಿ, ಈ ಕಾಲದಲ್ಲಿ ಅಪ್ಪನ ಒಂದು ಚೌಕಟ್ಟನ್ನ ಬಿಟ್ಟು ಏನೋ ಒಂದು ಸಾಧಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿರ್ತೀನಿ. ಆ ಸಾಧನೆ ಟೈಮಲ್ಲಿ ಪ್ರೀತಿ ಅಂತ ಹೇಳಿ ಆಗತ್ತೆ. ಪ್ರೀತಿನ, ಸಾಧನೆನ ಅಥವಾ ಅಪ್ಪನ ಚೌಕಟ್ಟುಗಳ ಅಥವಾ ಅಪ್ಪನ ಒಂದು ಏನು ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ, ನಮ್ಮ ಮನೆತನನ ಅಂತ ಹೇಳಿ ಬಂದಾಗ ನಾನು ಡೆಫಿನೆಟ್ಲಿ ನನ್ನ ಫ್ಯಾಮಿಲಿನ ಚೂಸ್ ಮಾಡ್ತೀನಿ. ಆದರೆ ನನ್ನ ಪ್ರೀತಿ ನನ್ನನ್ನು ಬಿಟ್ಕೊಡದೆ ಹೇಗೆ ನನ್ನ ಹಿಂದೆ ಬಂದು ಅಥವಾ ಇಡೀ ಒಂದು ಫ್ಯಾಮಿಲಿನ ಒಪ್ಪಿಸಿ ನನ್ನ ಮದುವೆ ಆಗತ್ತೆ ಅಥವಾ ನನ್ನನ್ನು ಒಪ್ಪಿಸ್ತಾರಾ ಅಥವಾ ನನ್ನ ಫ್ಯಾಮಿಲಿನ ಒಪ್ಪಿಸ್ತಾರಾ ಅನ್ನೋದು ಒಂದು ಜಾನರ್ ಅಂತ ಹಾಗೆಯೇ ಒಂದು ಕಾಂಟೆಕ್ಸ್ಟ್ ಇರುವಂಥ ಈ ಮೂವಿ. ಸೊ ಒಂದು ಟ್ರೇಲರಲ್ಲೇ ನೋಡ್ದಂಗೆ ಒಂದು ರಾಮ್ ಕಾಮ್ ಅಂತಲೇ ಹೇಳ್ಬೋದು. ತುಂಬ ಕಾಮಿಡಿನೂ ಇದೆ, ಅಳುನೂ ಬರುತ್ತೆ, ಹಾಗೆಯೇ ಕೆಲವೊಮ್ಮೆ ಕೋಪನೂ ಬರುತ್ತೆ, ಬೇಜಾರು ಆಗುತ್ತೆ. ಸೊ ಎಲ್ಲ ರೀತಿಯಾದಂಥ ಭಾವನೆಗಳು ತುಂಬಿರುವಂಥ ಒಂದು ಮೂವಿ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಪಾತ್ರ ನಂಗೆ ತುಂಬ ಇಷ್ಟ ಆಗಿದೆ. ನಾನು ತುಂಬ ಚೆಂದಾಗಿ ತೋರಿಸಿದ್ದಾರೆ ಕೂಡ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಸೊ ನಾನೊಂದು ಡೆಫಿನೆಟ್ಲಿ ಒಂದು ಹೀರೋಯಿನ್ ಥರ ಕಾಣಿಸ್ತಾ ಇದ್ದೀನಿ. ಸೊ ನನಗೆ ಖುಷಿ ಕೊಟ್ಟಿದೆ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಈ ಮೂವಿಗೆ, ಇಡೀ ತಂಡಕ್ಕೆ ಬೇಕು ಅಂತ ಕೇಳ್ಕೊಳ್ತಾ supporters. Thank you so much.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ, ಬಂದಿರುವಂಥ ಬಂಧು ಮಿತ್ರರಿಗೆ. ಇವತ್ತು ನಿಮ್ಮ ಅಮೂಲ್ಯವಾದ ಸಮಯನ ನಮಗೋಸ್ಕರ ಇಲ್ಲಿ ಡೆಡಿಕೇಟ್ ಮಾಡಿದ್ದೀರಾ, ಭಾಳ ಸಂತೋಷ. ಸಾಕಷ್ಟು ಸಮಯ ಎಲ್ಲರೂ ಅವರವರ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಹಾಗಾಗಿ ನೇರವಾಗಿ ಹೇಳೋದಾದರೆ, ನಮ್ಮ ಅಭಿಯವರು ಹೇಳಿದಾಗೆ ನನ್ನ ಬ್ಯಾಕ್ಗ್ರೌಂಡ್ ಬಂದು ನಾನು basically diploma in automobile engineer. So cinema ಮತ್ತು ಆಟೋಮೊಬೈಲ್ ನನಗೆ ಎರಡು ಎರಡು ಕಣ್ಣಿದ್ದಾಗೆ. ಸೊ ಅದೇನೋ ಹೇಳ್ತಾರಲ್ಲ, change of work is relaxation ಅಂತಾರಲ್ಲ, ಹಾಗೆ ಸಿನಿಮಾದಲ್ಲಿ ಏನು ಐಡಿಯಾಸ್ ಬರ್ತಾ ಇಲ್ಲ, ನನಗೆ ತಲೆ ಓಡ್ತಿಲ್ಲ ಅಂದರೆ ವರ್ಕ್ಶಾಪಲ್ಲಿ ಕೂತ್ಕೊಂಡು ಏನಾರು ಇಂಜಿನ್ ಗಿಂಜಿನ್ ರೆಡಿ ಮಾಡ್ತಾ ಕೂತಿರ್ತೀನಿ. ಆ ಇಂಜಿನ್ ಗಿಂಜಿನ್ ಎಲ್ಲ ರೆಡಿ ಮಾಡಿ ಮೈಕೈ ನೋವು ಬಂತು ಅಂದರೆ ಒಳ್ಳೆ ನಿದ್ದೆ ಮಾಡಿದ್ಮೇಲೆ ನಂಗೆ ಮತ್ತೆ ಒಳ್ಳೊಳ್ಳೆ ಐಡಿಯಾಸ್ ಬರುತ್ತೆ, ಕತೆ ಬರೀತಾ ಕೂತ್ಕೋತೀನಿ. ಸೊ ನನ್ನದೇ ಅದೊಂದು ಪುಟ್ಟ ಪ್ರಪಂಚ ಚೆನ್ನಾಗಿ ಸೃಷ್ಟಿ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ ಆಲ್ರೆಡಿ ಟ್ರೈಲರಲ್ಲಿ ನೋಡಿದ್ದೀರ, ನನ್ನ ಹೆಸರು ವೆಂಕಟೇಶ. ಸಿನಿಮಾದಲ್ಲಿ ನಮೋ ವೆಂಕಟೇಶ ಅಂತ ಭಕ್ತಿಯಿಂದ ಹೇಳ್ಬೋದಾ, ನಮೋ ವೆಂಕಟೇಶ ಅಂತ ಏನು ಈ ಥರ ಅವಳಿ ಕೊಡ್ತಾನೆ ಅಂತ ನೋಡ್ಬೋದಾ, ಅವೆಲ್ಲದಕ್ಕೂ ನೀವು ಸಿನಿಮಾ ಬರೋದಕ್ಕೂ ಕಾದು ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ನೋಡಿದಾಗಲೇ ಗೊತ್ತಾಗೋದು. ಇನ್ನು ಈ ಕಥೆ ನಾನು ಬೇಸ್ ಮಾಡಿರುವಂಥದ್ದು ಏನಂದರೆ, ಎರಡು ಪೀಳಿಗೆಗೆ ಸೇರಿದಂಥ ಇಬ್ಬರು ವ್ಯಕ್ತಿಗಳು, ಹಾಗೆ ಆ ಒಂದು ಪೀಳಿಗೆ, ಒಂದೇ ಪೀಳಿಗೆಗೆ ಸೇರಿದ ಇಬ್ಬರು ವ್ಯಕ್ತಿಗಳ ಮನೋಭಾವ, ಅವರ ಆಲೋಚನೆ, ಇನ್ನೊಂದು ಪೀಳಿಗೆಯ ವ್ಯಕ್ತಿಗಳ ಮೇಲೆ ಬೀರುವಂಥ ಪ್ರಭಾವ, ಅದರಿಂದ ಏನೇನೆಲ್ಲ ಕೌಲ್ಗಳು ತಗೊಳ್ತವೆ, ಏನೇನೆಲ್ಲ ಟರ್ನ್ಸ್ ತಗೊಳುತ್ತೆ, ಎಲ್ಲೊಂದು ಕಡೆ ಡೆಡ್ ಎಂಡ್ ಮುಗ್ದೋಯ್ತು ಅನ್ನೋ ಥರ ಅನ್ಸುತ್ತೆ, ಅವಾಗ ಇನ್ನೇನೋ ಒಂದು ಹೊಸ ದಾರಿ ಓಪನ್ ಆಗುತ್ತೆ ಅನ್ಸುತ್ತೆ. ಹೀಗೆ ಈ ಎಲ್ಲ ಮನಸ್ಥಿತಿ ಇರೋವಂಥವ್ರು, ಡಿಫ್ರೆಂಟ್ ಡಿಫ್ರೆಂಟ್ ಮನಸ್ಥಿತಿ ಇರೋವಂಥವ್ರು ಒಂದೇ ಕಡೆಗೆ ಬಂದು ಸೇರೋವಂಥ ಆ ಪಾಯಿಂಟ್ ಯಾವುದು, ಅಲ್ಲಿ ಹೋಗಿ ಸೇರೋ ಡೆಸ್ಟಿನೇಷನ್ನು, ಅಲ್ಲಿ ಸಿಗುವಂಥ ಕನ್ಕ್ಲೂಷನ್ ಏನು ಅಂತ ಹೇಳೋದೇ ಈ ಕಥಾ ಸಾರಾಂಶ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರನ ನಾನು ಒಂದು ಹಾಸ್ಯಮಯವಾಗಿ ರೊಮ್ಯಾಂಟಿಕ್ ಕಾಮಿಡಿಯಾಗಿ ಇದನ್ನು ಹೇಳ್ತಾ ಬಂದಿದ್ದೀನಿ. ಸೊ ನನ್ನ ಸಿನಿಮಾ ನೀವೆಲ್ಲ ಖಂಡಿತವಾಗ್ಲೂ ಒಂದು ಒಳ್ಳೆ ಭರವಸೆಯಿಂದ ಚಿತ್ರಮಂದಿರಕ್ಕೆ ಬಂದು ನೋಡ್ಬೋದು ಅಂತ ಹೇಳೋದಕ್ಕೆ ನಾನೊಂದು 5 ಪಾಯಿಂಟ್ ಹೇಳ್ಬೋದಾದರೆ, ನನ್ನ ಸಿನಿಮಾದಲ್ಲಿ ಯಾವುದೇ ಥರ ಬ್ಲಡ್ ಇಲ್ಲ, ರಕ್ತಪಾತ ತೋರಿಸಿಲ್ಲ, ಲಾಂಗು ಮಚ್ಚು ಇಲ್ಲ, ಎಲ್ಲೂ ಕೂಡ ಆಲ್ಕೋಹಾಲು, ಸಿಗರೇಟು ಅಥವಾ ಮುಜುಗರ ಆಗುವಂಥ ಸನ್ನಿವೇಶಗಳಾಗಲಿ ಎಲ್ಲೂ ಚಿತ್ರಿಸಿಲ್ಲ, ಸಂಭಾಷಣೆಗಳು ಇಲ್ಲ. ಹಾಗಾಗಿ 8ರಿಂದ 80ರ ತನಕ ಎಲ್ಲ ವಯೋಮಾನದವರು ಆರಾಮಾಗಿ ಕೂತು ಒಂದು 2.5, 2.75 ಗಂಟೆ ಟೈಮು ಎಲ್ಲ ಮರೆತು ಸಂತೋಷವಾಗಿ ನಗ್ನಗ್ತಾ ಚಿತ್ರಮಂದಿರದಿಂದ ರಿಲ್ಯಾಕ್ಸ್ಡಾಗಿ ಆಚೆ ಹೋಗ್ಬೋದಾಗಿರುವಂಥ ಒಂದು ಪ್ರಾಜೆಕ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಪೈಸಾ ವಸೂಲಾಗೋದಂತೂ ಖಂಡಿತ ಅಂತ ನಾನೊಬ್ಬ ನಿರ್ದೇಶಕನಾಗಿ ಭರವಸೆಯಿಂದ ಹೇಳ್ಬೋದು. ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನ್ನ ಬಗ್ಗೆ ಎಲ್ಲ ಹೇಳಿದ್ದಾರೆ. ಇನ್ನು ನನ್ನ ಅಂಬಾಸಿಡರ್ ಕಾರ್ ಬಗ್ಗೆ ನನಗೆ ಹೇಳಲೇಬೇಕು ಅಂತಂದರೆ ಅದು ನನ್ನ ಚೈಲ್ಡ್ಹುಡ್ ಡ್ರೀಮ್ ಅದು. ಸೊ ಹಾಗಾಗಿ ನಾನು ಸ್ವಲ್ಪ ಓಲ್ಡ್ ಫ್ಯಾಷನ್ ಗೈ, ಹಾಗೆ ನನ್ನ ಹತ್ರ ಇರೋ ಗಾಡಿ ಕಲೆಕ್ಷನ್ಸ್ಗಳೆಲ್ಲ ಓಲ್ಡ್ ವೆಹಿಕಲ್ಸ್ಗಳೇ ಆಗಿವೆ. ಸೊ ಹೌದು, ನನಗೆ ಯಾರು ಸಾಥ್ ಕೊಟ್ಟರೋ ಬಿಟ್ಟರೋ ಗೊತ್ತಿಲ್ಲ, ನನ್ನ ಕಾರ್ ನನಗೆ ಸಿಕ್ಕಾಪಟ್ಟೆ ಸಾಥ್ ಕೊಟ್ಟಿದೆ. ಯಾಕಂದರೆ ಆ ಕಾರ್ ಮೇಲೆ ಒಂದು ಕ್ಯಾರಿಯರ್ ಹಾಕ್ಕೊಂಡು ಏನೇನೆಲ್ಲ ತುಂಬ್ಕೊಂಡು ಹೋಗ್ತಿದೆ ಅಂತಂದರೆ, ಬೆನ್ಸ್ ಗಾಡಿ, ಇನೋವಾ ಗಾಡಿ, ಅದೆಲ್ಲ ಎಲ್ಲ ಹಾಸನ ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಕಡೆ ಟೀ ಕುಡಿಯೋಣ ಅಂತ ನಿಲ್ಲಿಸ್ದೆ. ಯಾರೋ ಹಿಂದ್ಗಡೆಯಿಂದ ಚೇಸ್ ಮಾಡ್ಕೊಂಡ್ ಬಂದ್ಬಿಟ್ಟು, ಸಾರ್ ಸಾರ್ ಗಾಡಿ ನಿಮ್ದ ಅಂತ. ಹೌದು ಅಂತ. 4 ಲಕ್ಷ ಕೊಡ್ತೀನಿ ಕೊಟ್ಬಿಡಿ ಅಂತಂದ. ಇಲ್ಲಪ್ಪ ಕೊಡೋಕ್ಕಾಗಲ್ಲ ಅಂತೇಳಿ ನಾನು ತೊಗೊಂಡು ಹೋದೆ. ಆ ಕೊಟ್ಟಿಗೆಹಾರದ ಕೆಟ್ಟ ರಸ್ತೆಗಳಲ್ಲಿ ನಿಜಕ್ಕೂ ಹೇಳಬೇಕಂದ್ರೆ ಇದು ಅತಿಶಯೋಕ್ತಿ ಇಲ್ಲ, ನಮ್ಮ ಕಾರ್ಗೆ ನಾನು ಡೈಲಾಗ್ ಕೊಟ್ಟಿಲ್ಲ ಅಷ್ಟೇ, ಅದು ಪಾಪ ಆ್ಯಕ್ಟಿಂಗು ಮಾಡಿಬಿಟ್ಟಿದೆ ನಮ್ಮ ಸಿನಿಮಾದಲ್ಲಿ. ಸೊ ಅವತ್ತು ನಿಜವಾಗ್ಲೂ ನನಗೆ ಆ ವೆಹಿಕಲ್ ಇರಲಿಲ್ಲ ಅಂದರೆ ನನಗಿದ್ದಂಥ ಜವಾಬ್ದಾರಿಗಳಿಗೆ, ನನಗೆ ಇದ್ದಂಥ ವರ್ಕ್ಲೋಡ್ಗೆ ನಾನು ಎಷ್ಟು ಡಿಪೆಂಡ್ ಆಗಿದೆ ಅಂದರೆ, ನನಗೆ ಆ ಕಾರ್ ಇದೆ ಅಂದರೆ ನನಗೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಷ್ಟು ಕೆಪಾಸಿಟಿ ನನಗಿತ್ತು. Because ಆ ಕಾರಿಗೆ ನಾನೇ ಮೆಕ್ಯಾನಿಕ್ ಆಗಿದ್ದರಿಂದ ಅದಕ್ಕೆ ಏನು ಸರಿ ಇದೆ ಸರಿ ಇಲ್ಲ ಎಲ್ಲ ನನಗೆ ಗೊತ್ತಿತ್ತು. ಹಾಗಾಗಿ ನನಗೆ ತುಂಬ ಒಬ್ಬ ಒಳ್ಳೆ ಬೆಸ್ಟ್ ಫ್ರೆಂಡ್ ಆಗಿ, ಅದಕ್ಕೆ ನಾನು ಯೂಶಲಿ ನನ್ನ ಕಾವ್ಯನಾಮ ಏಕಾಂಗಿ ಸಂಚಾರಿ ಅಂತ ಹಾಕೊಂಡಿದ್ದೀನಿ.
ಹಾಗಾಗಿ ಅದಕ್ಕೆ ಹೇಳ್ತಿರ್ತೀನಿ, ಇವನು ನಾನು ಒಂಟಿ, ಇದು ಸಲಗ, ನಾವಿಬ್ಬರು ಸೇರಿ ಒಂಟಿ ಸಲಗ ಅಂತ ಪೋಸ್ಟ್ ಹಾಕೊಂಡಿದ್ದೆ ಒಂದ್ಸಲ, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಹಾಗಾಗಿ ನಿಜವಾಗ್ಲೂ ಅದು ನನಗೆ ಸಲಗಾನೇ ಆಗಿದೆ. ಹಾಗಾಗಿ ನಮ್ಮ ಟ್ರೈಲರ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಖಂಡಿತ ತುಂಬ ಮುಖ್ಯ. ಹೊಸ ತಂಡ, ಒಂದಷ್ಟು ಹಿರಿಯ ಕಲಾವಿದರ ಅನುಗ್ರಹ, ಆಶೀರ್ವಾದ ಮತ್ತು ಪ್ರೋತ್ಸಾಹದಲ್ಲಿ ನಮ್ಮ ಒಂದು ಸಿನಿಮಾ ಇವತ್ತು ತಯಾರಾಗಿ ಇನ್ನು ಸಾಧ್ಯ ಆದಷ್ಟು ಬೇಗ ಚಿತ್ರಮಂದಿರಗಳಿಗೆ ಬರುವಂಥ ಸಮಯ ಕೂಡಿ ಬರ್ತಾ ಇದೆ. ಹಾಗಾಗಿ ತಮ್ಮೆಲ್ಲರ ಬೆಂಬಲ, ಪ್ರೋತ್ಸಾಹ ನಮಗೆ ಅಗತ್ಯ. ಧನ್ಯವಾದಗಳು. Thank you.
ನಮೋ ವೆಂಕಟೇಶ ಟ್ರೈಲರ್ ಲಾಂಚ್ ಹಾಗೂ ಪ್ರೆಸ್ ಮೀಟ್ ಇದಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ನನ್ನ ಪರವಾಗಿ ಸ್ವಾಗತ. ಮೊದಲನೇದಾಗಿ ನಾನು ನನ್ನ ಬಹಳ ಆಪ್ತರಾಗಿದ್ದಂತಹ ಸಹೃದಯಿ ಕರಾಟೆ ಕಿಂಗ್ ಶಂಕರ್ನಾಗ್ ಅವ್ರನ್ನ ಒಂದು ಸಲ ನೆನಪು ಮಾಡ್ಕೋತಾ ಇದ್ದೀನಿ. ಕಾರಣ, ಈಗ ಅವರು ಹೇಳಿದ್ರು ಚಿತ್ರದ ಬಗ್ಗೆ ನಿಮಗಾದ ಅನುಭವಗಳನ್ನು ಹೇಳಿ ಅಂತ. ಅದನ್ನು ಹೇಳಬೇಕಾದ್ರೆ ಶಂಕರ್ನಾಗ್ ನೆನಪಿಗೆ ಬಂದೇ ಬರುತ್ತೆ. ಈಗ 35 ವರ್ಷ ಹತ್ತತ್ರ ಆಯಿತು ಅವರು ಸ್ವರ್ಗಸ್ಥರಾಗಿ. ಆದರೂ ಇವತ್ತಿಗೂ ಆಟೋಗಳಲ್ಲಿ ಚಿಕ್ಕ ಚಿಕ್ಕ 16-18 ವರ್ಷದ ಡ್ರೈವ್ ಮಾಡ್ಕೊಂಡು ಹೋಗ್ತಿರ್ತಕ್ಕಂಥ ಹುಡುಗರು ಕೂಡ ನಾನು ನೋಡಿ ಕೂಡಲೇ, ಸರ್ ನಿಮ್ಮನ್ನು ನೋಡಿ ಶಂಕರ್ನಾಗ್ ನೋಡ್ದಂಗೆ ಆಯಿತು ಸರ್. ಆಗ ನನಗೆ ಕಣ್ಣು ತುಂಬಿ ಬರುತ್ತೆ, ಏನಪ್ಪ ಇನ್ನೂ ಈ ಹುಡುಗ ಹುಟ್ಟೇ ಇರಲಿಲ್ಲ, ಆದರೂ ಅವ್ರ ಬಗ್ಗೆ ಇಷ್ಟೊಂದು ಅಭಿಮಾನ ಇದೆಯಲ್ಲ ಅಂತ. ಆ ರೀತಿ ಒಂದು ಮಿಂಚಿನಂತೆ ಕೆಲಸ ಮಾಡ್ತಿದ್ದಕ್ಕಂಥ ವ್ಯಕ್ತಿಯವರು ಹಾಗೂ ಅಜಾತ ಶತ್ರು, ಡೌನ್ ಟು ಅರ್ತ್ ಅವರು. ಪ್ರತಿಯೊಂದು ಕೆಲಸಗಳನ್ನು ನಂದೇ ಅಂತ ಹಂಚ್ಕೊಂಡು ಕೆಲಸ ಮಾಡ್ತಾ ಇದ್ದಂಥವ್ರು ಅವರು. ಅದನ್ನು ಯಾಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅದೇ ರೀತಿ ಈ ಚಿತ್ರದ ನಾಯಕ, ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ ಹಾಗೂ ಕೋ ಪ್ರೊಡ್ಯೂಸರ್, ಕಾರ್ಯಕಾರಿ ನಿರ್ಮಾಪಕರಾಗಿರ್ತಕ್ಕಂಥ ನನ್ನ ಆಪ್ತ ವಿಜಯ್ ಭಾರದ್ವಾಜ್ ಅವರು ಕೆಲವು ಅಂಶಗಳಲ್ಲಿ ಹಾಗೂ ಅನೇಕ ವಿಷಯಗಳಲ್ಲಿ ಶಂಕರ್ನಾಗಿ ಹೋಲಿಕೆ ಆಗ್ತಾರೆ. ಒಂದು.
ಆಗಲ್ಲ. ಭಿನ್ನ ವ್ಯಕ್ತಿಗಳ ಅಭಿಪ್ರಾಯದ ಎರಡು ಕುಟುಂಬಗಳಲ್ಲಿ ಹುಟ್ಟಿದ ನಾಯಕ ನಾಯಕಿಯರು ಪ್ರೀತಿಗೋಸ್ಕರ ಎಷ್ಟು ಕಷ್ಟಪಡ್ತಾರೆ ಅನ್ನೋದೇ ಕಥಾ ಸಾರಾಂಶ. ಅದರಲ್ಲಿ ಈ ಸುಂದರ ತಾಣಕ್ಕೆ, ಈ ಸುಂದರವಾದ ಚಿತ್ರೀಕರಣಕ್ಕೆ ಶರತ್ ಆರೋಹಣವರು ಸುಮಾರು 5 ಹಾಡುಗಳನ್ನ ಸುಂದರವಾಗಿ ಬರೆದಿದ್ದಾರೆ, ಕಂಪೋಸ್ ಆಗಿದೆ. ಹಿರಿಯ ಸಾಹಿತಿಗಳು ವಿ ಮನೋಹರ್ ಅಂತವರು, ಜೊತೆಗೆ ಗೆಜ್ಜಲಗೆರೆ ಶ್ರೀನಿವಾಸ್ ಅವರು ಬರೆದಿದ್ದಾರೆ. ನನಗೆ ಮಂಜಯ್ಯನವ್ರ ಮಾತಿಗೆ ನಾನು ಸಹಮತ ಕೊಡ್ತೀನಿ.
ಒಂದು ಟೈಮಲ್ಲಿ 84 ಅಥವಾ 86ನೇ ಇಸ್ವಿಯಲ್ಲಿ ಮಿಂಚಿನಂಥ ಶಂಕರ್ನಾಗ್ ಅವ್ರ ಜೊತೆಗೆ ಮಾಲ್ಗುಡಿ ಡೇಸ್ ನಲ್ಲಿ ಆ್ಯಕ್ಟ್ ಮಾಡುವಂಥ 2 ದಿನದ ಅವಕಾಶ ಸಿಕ್ಕಿತ್ತು. ಆ 2 ದಿನದಲ್ಲಿ ಆ ಶಂಕರ್ನಾಗ್ ಅವರು ಏನು ಅಂತ ಕಂಡುಕೊಂಡೆ ನಾನು. ಅವರು ತಿಂಡಿ ತಿನ್ನುವಾಗಲೂ ಡೈರೆಕ್ಟ್ ಮಾಡ್ತಾರೆ, ಸುಮ್ಮನೆ ಕೂತಾಗಲೂ ಡೈರೆಕ್ಟ್ ಮಾಡ್ತಾರೆ. ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೆ ಕೊಡೋ ಟಿಪ್ಸು. ಅವತ್ತೊಂದಿನ ಆ್ಯಕ್ಸಿಡೆಂಟ್ ಆಯಿತು ಆ ಶೂಟಿಂಗ್ ದಿನ. ಅವರು ಆ್ಯಕ್ಸಿಡೆಂಟ್ ಆದ ತಕ್ಷಣ ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಸೇರಿಸಿರೋ ಅದನ್ನೆಲ್ಲ ನೋಡಿದ್ರೆ ಇವರಿಗೆ ಎಷ್ಟು ಕೈಗಳಿವೆ, ಎಷ್ಟು ಬ್ರೈನ್ ಇದೆ, ಎಷ್ಟು ಇಂಟೆಲಿಜೆನ್ಸ್ ಇದೆ ಅಂತ. ಸುಮ್ಮನೆ ನಾವು ಶಂಕರ್ನಾಗ್ ಅವ್ರನ್ನ ಹೊಗಳ್ತಿಲ್ಲ, ಅಂದರೆ ಅಷ್ಟೊಂದು ಶಕ್ತಿವಂತ ಮನುಷ್ಯ. ನನಗದು ಇಲ್ಲಿ ಯಾಕೆ ಅನಿಸುತ್ತೆ ಅಂದರೆ, ಈ ವಿಜಯ್ ಭಾರದ್ವಾಜ್ ಅನ್ನೋರು ಅವ್ರದ್ದೊಂದು ರಥ ಇದೆ, ಇವರು ಹೇಳ್ದಂಗೆ ಅಂಬಾಸಿಡರ್, ಅದರೊಳಗೆ ಕಂಪ್ಲೀಟ್ ಸಿನಿಮಾ ಸೆಟ್ಟನ್ನೇ ಎತ್ಕೊಂಡು ಬರುವಂಥ ವ್ಯಕ್ತಿತ್ವ. ಅವರು ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ, ನಾಯಕ ನಟ ಎಲ್ಲ ಕೆಲಸಗಳನ್ನು ಇವರೊಬ್ಬರೇ ಹೇಗೆ ಮಾಡ್ತಾರೆ ಅಂತ ನಮಗೆ ಸಂದೇಹ. ಪ್ರತಿ ಪ್ರತಿ ಸ್ಟೇಜ್ನಲ್ಲೂ ಅವರಿಂದ ನಮಗೆ ಸಿಕ್ಕಿದ್ದ ಸಹಾಯ ಅಥವಾ ಟಿಪ್ಸು ತುಂಬ ಉಪಯೋಗ ಆಗಿದೆ. ಸೊ ಅವ್ರಿಗೆ ನಾನು ಶಂಕರ್ನಾಗ್ ಅವ್ರಿಗೆ ಹೋಲ್ಸೋಕ್ಕಾಗದೇ ಇದ್ರೂ ಅದೇ ಥರನೇ ಇವರು ಕೆಲಸ ಮಾಡ್ತಾರೆ ಅನ್ನೋದು, ಅದೇ ಥರನೇ ಇವರು ಕೆಲಸ ಮಾಡ್ತಾರೆ ಅನ್ನೋದು ನನ್ನ ಭಾವನೆ.